ಹಾಯ್ ಫ್ರೆಂಡ್ಸ್, ನಮಸ್ತೆ, welcome to my channel. ಇವತ್ತು ಭಾನುವಾರ, ಬೆಳಗ್ಗೆನೇ ಇಂದನೇ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ಎದ್ದಿದ್ದೆ ಲೇಟು, ಆಗಲೇ ಇವಾಗ ಹತ್ತು ಕಾಲಾಯಿತು. ಕಾಫಿ ಎಲ್ಲ ಆಯಿತು ಹುಡುಗರ್ದೆಲ್ಲ. ನಮ್ಮ ಮನೆಯವ್ರಿಗೆ ಅಂಬ್ಲಿ ಮಾಡ್ತಾಯಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ, ಈಜಿಪುರ, ಅದೇ ವೆಂಕಟರಮಣ ಸ್ವಾಮಿ ಏಕಶಿಲೆ ಪ್ರತಿಷ್ಠಾಪನೆ ಮಾಡಿದ್ದಾರಲ್ಲ, ಅಲ್ಲಿಗೆ ಹೋಗೋಣ ಅಂದ್ಕೊಂಡಿದ್ದೀವಿ. ತುಂಬ ದಿನದಿಂದ ಅಂದ್ಕೊತಾ ಇದ್ವಿ ಹೋಗಬೇಕು ಅಂತ, ಆಗಿರಲಿಲ್ಲ. ಅದಕ್ಕೆ ಇವಾಗ ಹೋಗೋಣ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ತಿಂಡಿಗೆ ಅಂತ ನಮ್ಮ ಮನೆಯವರು ಅಂಬ್ಲಿ ಅಂಬ್ಲಿ ಬೇಕು ಅಂತಂದರು. ಮುದ್ದೆ ಇತ್ತು ರಾತ್ರಿದು, ಅದಕ್ಕೆ ಅವರು ಅಂಬ್ಲಿ ಮಾಡಿಕೊಡು ಅಂದರು. ಯಾವಾಗಲೂ ಅಷ್ಟೇ, ಮುದ್ದೆ ಏನಾದರೂ ಉಳಿದಿದ್ರೆ ಅಂಬ್ಲಿ ಮಾಡಿಕೊಂಡು ಕುಡಿತಾರೆ. ಅವರು ಗಾಡಿ ಓಡಿಸ್ತಾರಲ್ವ, ಹೀಟು ಅಲ್ವಾ, ಅಂಬ್ಲಿ ಕುಡಿದ್ರೆ ತಂಪಾಗುತ್ತೆ ಬಾಡಿ ಅಂತ ಅಂದ್ಬಿಟ್ಟು ಬೆಳಿಗ್ಗೆ ಹೊತ್ತು ಒಂದೊಂದ್ಸಲಿ ತಿಂಡಿ ಮಾಡಿದ್ರೂ ತಿಂಡಿ ತಿನ್ನಲ್ಲ ಅವರು, ಅಂಬ್ಲಿನೇ ಕುಡ್ಕೊಂಡು ಹೋಗ್ತಾರೆ. ಇವತ್ತು ನನ್ನ ಮಗಳು ಮಾಡಿದ್ದಾಳೆ ಅಂಬ್ಲಿ, ತೋರಿಸ್ತೀನಿ ಬನ್ನಿ ಯಾವ ಥರ ಮಾಡಿದ್ದಾಳೆ ಅಂತ. ನೋಡಿ, ನನ್ನ ಮಗಳು ಅಪ್ಪಂಗೋಸ್ಕರ ಅಂಬ್ಲಿ ಮಾಡಿದ್ದಾಳೆ. ರಾತ್ರಿದು ಮುದ್ದೆ ಇತ್ತು, ಅದಕ್ಕೆ ಮೊಸರು ಮತ್ತು ಜೀರಿಗೆ, ಈರುಳ್ಳಿ ಎಲ್ಲ ಕಟ್ ಮಾಡಿ ಹಾಕಿರೋದು, ಉಪ್ಪು ಕಲಿಸ್ಬಿಟ್ಟು ನೀರು ಹಾಕ್ಬಿಟ್ಟು ಕುಡಿಯೋದು. ಬಾಡಿಗೆ ತಂಪು, ಬೆಳಗ್ಗೆ ಹೊತ್ತು ಕುಡಿದ್ರೆ ತುಂಬ ಒಳ್ಳೆಯದು ಅಂತ ನಮ್ಮ ಮನೆಯವರು ಇದನ್ನೇ ಒಂದೊಂದ್ಸಲ ಮುದ್ದೆ ಉಳಿದಿದ್ರೆ ಇದೇ ತಿಂಡಿ ಥರ ಮಾಡ್ಕೊಂಡು ಹೋಗ್ತಾರೆ ಗಾಡಿಗೆ. ಇದು ಮಾಡಿರೋದು ನನ್ನ ಮಗಳು, ಕ್ರೆಡಿಟ್ ಎಲ್ಲ ನಮ್ಮ ಮಗಳಿಗೆ. ನಾನೇ ಮಾಡ್ತೀನಿ ಇವತ್ತು ನಮ್ಮಪ್ಪಂಗೆ ಅಂತ ಮಾಡಿದ್ದಾಳೆ. ಚೆನ್ನಾಗಿ ಮಾಡೋಳ
ಹಾಕಲ್ಲ, ಏನು ಹಾಕಲ್ಲ, ಈರುಳ್ಳಿನೂ ಹಾಕಲ್ಲ. ನಾನು ನಾನು ಮಾಡಿದ್ರೆ ಈರುಳ್ಳಿ ಹಾಕ್ತೀನಿ, ಜೀರಿಗೆ ಹಾಕ್ತಾರೆ, ನೀರು ಹಾಕ್ತೀನಿ, ಎಲ್ಲ ಹಾಕ್ತೀನಿ.
ನೋಡ್ದ ಎಷ್ಟು ಚಾಡಿ ಹೇಳ್ತಾಳ ಅವರಪ್ಪಂಗೆ. ಹಾಂ,
ನೀನು ನನ್ನ ಕೈಯಲ್ಲಿ ಬೇಡ ಬೇಡ ಅಂತೀಯಲ್ಲಪ್ಪ, ಯಾಕಪ್ಪ?
ಯಾಕೆ ಅಂದರೆ ನೀನು ನೀಟಾಗಿ ಮಾಡಲ್ಲ ಅಂತ. ಚೆರಿನೂ ಸ್ನಾನ ಮಾಡ್ಕೊಂಡು ರೆಡಿ ಆದ. ಆವಾಗಲೇ ವಿಡಿಯೋ ಮಾಡ್ತಾ ಇದ್ದಾಗ ಅಳ್ತಾ ಇದ್ದ ಸ್ನಾನ ಮಾಡೋಕ್ಕೆ, ಅದಕ್ಕೇ ಆಫ್ ಮಾಡಿದೆ. ಅದಕ್ಕೆ ಸ್ನಾನ ಮಾಡಿಕೊಂಡು ವಿಡಿಯೋಸ್ ಮಾಡೋಣ ಮಾಡಿಸ್ಬಿಟ್ಟು. ಅವಾಗೇ ಅಳ್ತಾ ಇದ್ದ, ಅದಕ್ಕೇ ಸ್ನಾನ ಮಾಡಿಸ್ಕೊಂಡು ಬಂದ್ಬಿಡೋಣ ಅಂತ ಅಂದ್ಬಿಟ್ಟು ತುಂಬಾ ದಿನದಿಂದ ಅನ್ಕೊತಾ ಇದ್ವಿ ಹೋಗಬೇಕು ಹೋಗಬೇಕು ಅಂತ, ಆಗ್ತಾಯಿರಲಿಲ್ಲ. ನಮ್ಮ ಮನೆಯವ್ರಿಗೂ ಇಪ್ಪತ್ತನೇ ತಾರೀಕುವರೆಗೂ ಫ್ರೀ ಆಗಲ್ಲ ಅವರೂ, ಏನೋ ಕಮಿಟ್ಮೆಂಟ್ ಎಲ್ಲ ಇರುತ್ತಲ್ಲ, ಫ್ರೀ ಆಗಲ್ಲ ಅವರೂ. ಅದಕ್ಕೇ ಇವಾಗ ಒಂದು ಸ್ವಲ್ಪ ಫ್ರೀ ಆಗಿದ್ದಾರೆ. ಮಕ್ಕಳನ್ನು ಎಲ್ಲೂ ಹೊರಗಡೆನೂ ಕರ್ಕೊಂಡು ಹೋಗಿರಲಿಲ್ಲ. ಅದಕ್ಕೇ ಇವತ್ತು ಫ್ರೀ ಆಗಿದ್ದೀವಿ, ಹೋಗ್ಬಿಟ್ಟು ಬರೋಣ ಅಂತ ಅಂತಿದ್ರು. ಹಾಂ
ಮೀಯ
ಮೀಯಾ ಎಲ್ಲಿ ವೀಕೆಂಡಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ಇವತ್ತು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ, ಹೋಗೋಣ ಅಂದ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ರೆಡಿ ಆಗ್ತೀವಿ. ನಮ್ಮ ಮನೆಯವ್ರು ಆಗಲೇ ರೆಡಿ ಆದರು. ಅವರು ಅಂಬ್ಲಿ ಕೂತ್ಕೊಂಡು ಇಲ್ಲೇ ಮಿನಿಮಮ್ ಹೊಡಿತಾ ಇರ್ತೀನಿ, ನೀವು ರೆಡಿ ಆಗ್ರಿ ಅಂತಂದರು. ಚೆರಿದು ರೆಡಿ ಆಯಿತು, ಅವನು ಸ್ನಾನ ಮಾಡ್ಕೊಂಡು ರೆಡಿ ಆಗೋನೆ. ಬಸ್ ರೆಡಿ ಮಾಡಬೇಕು ಅವನಿಗೆ. ಎಲ್ಲಿಗೋಯ್ತಾ ಇದ್ದೀವಿ ಬಂಗಾರಿ ನಾವು? ಹಾಂ,
ನಮಗೆ
ಯಾವ ಸ್ವಾಮಿಗೆ?
ದಗುದ
ರಾಘವೇಂದ್ರ ಸ್ವಾಮಿ ಅಲ್ಲ ಬಂಗಾರಿ, ಇವತ್ತು ವೆಂಕಟನ ಸ್ವಾಮಿ.
ಹ್ಞೂ ಬೆಸ ಸ್ವಾಮಿ.
ಗೋವಿಂದ ಗೋವಿಂದ.
ಹೌದಾ?
ಅವರು ಇಪ್ಪತ್ತನೇ ತಾರೀಕುವರೆಗೂ ಫ್ರೀನೇ ಆಗಲ್ಲ. ಅದಕ್ಕೇ ಮಂತ್ ಎಂಡಲ್ಲಿ ಹೋಗೋಣ, ಹುಡುಗರನ್ನ ಕರ್ಕೊಂಡು ಹೋದಂಗೆ ಆಗುತ್ತೆ, ಚೆನ್ನಾಗಿ ಎಂಜಾಯ್ ಮಾಡ್ಕೊಂಬರ್ಬೋದು ಎಲ್ಲ ನೋಡಿಕೊಂಡು ನಿಧಾನಕ್ಕೆ ಅಂತ ಅಂದ್ಬಿಟ್ಟು ಇವತ್ತು ಪ್ಲ್ಯಾನ್ ಮಾಡಿದ್ದೀವಿ, ಹೋಗೋಣ ಅಂದ್ಕೊಂಡಿದ್ದೀವಿ. ಇನ್ನು ನಾನು ರೆಡಿ ಆಗಿಬಿಟ್ಟು.
ಅವ ಖಾಲಿ ಅವ ಖಾಲಿ
ಹಾಂ, ಏನು ಬೇಕು ಏನು ಬೇಕು ಇವಾಗ?
ಖಾಲಿ ಏ ಇಲ್ಲ.
ದ್ರಾಕ್ಷಿ ಬೇಕಾ?
ಸಾಕು ಸಾಕು.
ಬೇಕಾ?
ಸಾಕು ಸಾಕು.
ಸಾಕಾ? ಹ್ಞೂ ಜಾಣ,
ನಮ್ಮ ಖಾಲಿ ಅವರು.
ಹ್ಞೂ ಜಾಣ. ಓ, ಇಷ್ಟು ಸೈಲೆಂಟಾಗಿರ್ತಾನೆ ವಿಡಿಯೋ ಆನ್ ಮಾಡಿದ್ರೆ, ಆಮೇಲೆ ವೈಲೆಂಟಾಗಿ ಹೋಯ್ತಾನೆ. ಬೆಳಿಗ್ಗೆನೆ ಅವ್ರ ಅಕ್ಕಂಗೂ ಇವನಿಗೆ ಜಗಳ, ಇಬ್ಬರು ಹೊಡೆದಾಡ್ಕೊಂಡವ್ರೆ ಕೆನ್ನೆ ಕೆನ್ನೆಗೆ ಕೆನ್ನೆ ಕೆನ್ನೆಗೆ ಇರ್ತಾರೆ. ಅಕ್ಕ ತಮ್ಮ ಇಬ್ಬರೂ ಎಷ್ಟು ಚೆನ್ನಾಗಿರ್ತಾರೆ, ಎಷ್ಟು ಕಿತ್ತಾಡ್ತಾರೆ ಗೊತ್ತಾ? ಅದರಲ್ಲಿ ಇವನೇ ಕಿತಾಪತಿ ಜಾಸ್ತಿ, ಇವನೇ ಹೊಡೆಯೋದು. ಅವಳು ಸುಮ್ಮನೆ ಕೂತಿದ್ರೆ ಸಾಕು, ಹೋಗಿ ಕೆನ್ನೆಗೆ ಪಟ್ಟಂತ ಹೊಡಿತಾನೆ, ಇಲ್ಲಾಂದರೆ ತಲೆಗೆ ಹೊಡಿತಾನೆ, ಹಿಂಗೆ ಮಾಡ್ತಾನೆ. ತೀಟೆ ಅಂದರೆ ತೀಟೆ ಇವನು.
ನಾನೇ ಒಡ್ಡೆ.
ಅಕ್ಕಂಗೆ ಯಾಕೆ ಹೊಡೆದೆ?
ಅಕ್ಕೆ ಒಡ್ಡೆ.
ಏನು ಮಾಡಿ ಎಲ್ಲ ಅಕ್ಕಂಗೆ ಯಾಕೆ ಹೊಡೆದೆ ಬೆಳಗ್ಗೆ ಬೆಳಗ್ಗೆ?
ಹ್ಞೂ.
ಸುಮ್ಕೆ ಅಂತ ಸುಮ್ಕೆ ಯಾಕೆ ಹೊಡೆದೆ ಹೇಳು.
ಎದ್ದಿಲ್ಲಕ್ಕ.
ಹಾಂ ನೋಡು ಹೆಂಗೆ ಹೇಳ್ತಾನೆ, ಹೊಡಿಬಾರ್ದು ಅಕ್ಕಂಗೆ, ಆಯಿತಾ?
ಒಡ್ಡೆ. ಹ್ಞೂ, ಒಡ್ಡೆ.
ನೀನು ಜಾಣ ಅಲ್ಲ?
ಹ್ಞೂ ಹ್ಞೂ
ಹ್ಞೂ ಅಕ್ಕಂಗೆ ಸಾರಿ ಕೇಳ್ಬಿಡು, ಸಾರಿ ಕೇಳಿಬಿಟ್ಟು ಒಂದು ಮುತ್ತು ಕೊಟ್ಬಿಡು, ಆಯಿತಾ?
ಹ್ಞೂ ಹ್ಞೂ.
ನಿಜ
ಬೆಳಗ್ಗೆ ತಿನ್ನುತ್ತ.
ಬೆಳಗ್ಗೆ ಕೊಡ್ತಾನಂತೆ.
ಈಜಿಪುರ ಹೋಯ್ತಾ ಇದ್ದೀವಿ, ನೋಡೋಣ ಅಲ್ಲಿಂದ ಇಲ್ಲಿವರೆಗೂ ದಾಸರಳ್ಳಿಯಿಂದ ಈಜಿಪುರದವರೆಗೂ ಎಷ್ಟು ಮೀಟ್ರ್ ಆಗುತ್ತೆ ಅಂತ ನೋಡೋಣ. ಮೀಟ್ರ್ ಹಾಕುರಿ ನೋಡೋಣ. ಇದೇನು ಇಲ್ಲಿ ಕರೆಕ್ಟಾಗಿ ತೋರಿಸ್ತೈತೆ, ಇಲ್ಲಿ ಶೇಕ್ ಆಯ್ತೈತೆ ವಿಡಿಯೋದಲ್ಲಿ. ಹಾಂ ನೋಡು,
ಅಪ್ಪ ನಿನ್ಸ್ ನೋಡು ಒಂದ್ಸತಿ ನೋಡಿಲ್ಲಿ.
ಇಲ್ಲಿ ವಿಡಿಯೋದಲ್ಲಿ ಶೇಕ್ ಆಯ್ತೈತೆ ಮೀಟ್ರು, ಇದ್ರೆ ಇಲ್ಲಿ ಮಾತ್ರ ತೋರಿಸ್ತಾ ಇದೆ, ಇಲ್ಲಿ ನೀಟಾಗಿ ಗೊತ್ತೈತೆ.
ನೀಟಾಗಿ ಬತ್ತೈತೆ.
ಹಾಯ್ ಬಂಗು, ಹಾಯ್ ಮಗಳೇ.
ಹಾಯ್ ಹಾಯ್ ಹಾಯ್.
ಚಿನ್ನಪ್ಪ ಎಲ್ಲಿ?
ಕೈ ಕೈ ಸುಟ್ಬಿಟ್ಟ ನಂಗೆ.
ಸಿಟಿ ಮಾರ್ಕೆಟ್ ಹತ್ರ ಟ್ರಾಫಿಕ್ ನೋಡಿ. ಅಯ್ಯೋ ಹೋಯ್ತು ಬಂಪರು.
ಓ ಕಾರ್ ಡಿಕ್ಕಿ ಹೋಯ್ತು, ಖತಮ್ ಹೋಗಯ್ಯ.
ಹದಿನೈದು ಕಿಲೋಮೀಟ್ರ್ ತೋರಿಸ್ತೈತೆ ಇಲ್ಲಿ. ಇದೇನೋ ವಿಡಿಯೋ ಮಾಡಿದ್ರೆ ಶೇಕ್ ಆಯ್ತೈತೆ, ಕ್ಲಿಯರಾಗಿ ಕಾಣಿಸ್ತೈತೆ ಇಲ್ಲಿ ರಿಯಲಾಗಿ. ಹಾಂ ನೋಡಿ, ಹದಿನೈದು ಕಿಲೋಮೀಟ್ರು ಇನ್ನೂರ ಇಪ್ಪತ್ತ ಏಳು ರೂಪಾಯಿ ಬಿದ್ದೈತೆ ಮೀಟ್ರು. ಎಲ್ಲ ದೇವಸ್ಥಾನಕ್ಕೆ ಹೋಗಿ ಬರ್ತಾವ್ರೆ.
ಇಲ್ಲಿಂದನೇ ಎಂಟ್ರೆನ್ಸು. ಎಲ್ಲ ಅಂಗಡಿ ಎಲ್ಲ ಇಟ್ಕೊಂಡಿದ್ದಾರೆ, ತರಕಾರಿ. ಮುಂದೆ ಏನೋ ಗಾಡಿ ನಿಲ್ಸೋಕ್ಕೆ ಜಾಗ ಇಲ್ವಂತೆ, ಅದಕ್ಕೆ ಇಲ್ಲಿಂದನೇ ಅಲ್ಲೇ ಗಾಡಿ ಪಾರ್ಕ್ ಮಾಡಿ ಹಿಂಗೆ ನಡ್ಕೊಂಡು ಹೋಗ್ತಾ ಇದ್ದೀವಿ. ಕಡಲೆಪುರಿ, ಟುಪ್ಪಿ.
ದೇವಸ್ಥಾನದ ಮುಂದೆ ತುಂಬ ಲೈನ್ ಇತ್ತು. ಮಕ್ಕಳಿರೋದಕ್ಕೆ ತುಂಬ ಬೇಗನೆ ಬಿಟ್ಟರು ನಮ್ಮನ್ನು. ಮುಂದೆಯಿಂದನೇ ಮಕ್ಕಳೆಲ್ಲ ಎತ್ಕೊಂಡಿರೋರು ಸ್ವಲ್ಪ ಬೇಗ ಹೋಗಲಿ, ಬಿಸಿಲು ಬೇರೆ ಜನ ಇದ್ದಾರೆ, ಲೇಟಾಗುತ್ತೆ ಅಂದ್ಬಿಟ್ಟು ಮುಂದೆನೇ ಬಂದಿದ ತಕ್ಷಣವೇ ಬಿಟ್ಟರು ನಮ್ಮನ್ನು. ಸರಿ ಅಂತ ಅಂದ್ಬಿಟ್ಟು ಅದರಿಂದ ಬೇಗನೆ ದರ್ಶನ ಆಯಿತು ನಮಗೆ. ನಾವಿಲ್ಲಿ ಹೋದಾಗ ಎರಡು ಎರಡು ಕಾಲಾಗಿತ್ತು. ತುಂಬಾ ರಶ್ ಇತ್ತು ಆ ಟೈಮಲ್ಲೂ, ಯಾಕಂದರೆ ಭಾನುವಾರ ಅಲ್ವಾ, ತುಂಬಾ ಜನ ಇದ್ದರು, ದೂರ ದೂರದಿಂದ ಬಂದಿದ್ದರು. ನೋಡಿ ಇಲ್ಲಿ ಈಚೆಗಡೆನೆ ನಿಂತ್ಕೊಂಡಿದ್ರೆ ದೇವ್ರು ಕಾಣಿಸ್ತಾ ಇದೆ ಸ್ವಲ್ಪ ಸ್ವಲ್ಪ. ನಾನಂತೂ ಬಗ್ಗಿ ಬಗ್ಗಿ ನೋಡ್ತಾ ಇದ್ದೀನಿ, ಯಾವಾಗ ಕ್ಲಿಯರಾಗಿ ಕಾಣಿಸುತ್ತೋ ಅಂತ ಕಾಯ್ತಾ ಇದ್ದೆ ನಾನು.
ಸರಿ ಕಾಣಿಸ್ತಾನೆ ಇಲ್ಲ ಬೆಳಕಿಗೆ.
ನಮ್ಮ ಮನೆಯವರಂತೂ ಚೆರಿನ ಹೆಗಲ ಮೇಲೆ ಎತ್ಕೊಂಡ್ಬಿಟ್ಟಿದ್ದಾರೆ ನೋಡಲಿ ಅಂದ್ಬಿಟ್ಟು. ಇಲ್ಲೆಲ್ಲ ಹಗ್ಗ ಎಲ್ಲ ಕಟ್ಟಿದ್ದಾರೆ, ಅದರಿಂದ ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ. ಅದಕ್ಕೆ ಯಾವಾಗ ಯಾವಾಗ ಹೋಗ್ತೀವಪ್ಪ, ಯಾವಾಗ ದೇವರು ನೋಡ್ತೀವಪ್ಪ ಅನ್ನಿಸ್ತಾ ಇತ್ತು ನನಗಂತೂ. ಫೈನಲಿ ನೋಡಿ ಒಳಗಡೆ ಬಂದು ದೇವ್ರು ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ನಾವು ಫೋನಲ್ಲಿ ನೋಡೋದಕ್ಕಿಂತ ರಿಯಲ್ ಆಗಿ ನೋಡಿದ್ರೆ ತುಂಬಾ ಚೆನ್ನಾಗಿದೆ. ತುಂಬ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಆಮೇಲೆ ತುಂಬ ಚೆನ್ನಾಗಿ ಏನಂತಾರೆ, ದೇವರೇ ಬಂದು ನಿಂತ್ಕೊಂಡಿರೋ ಥರನೇ ಫೀಲ್ ಆಗುತ್ತೆ. ಅದು ಪೂರ್ತಿ ವಿಗ್ರಹ ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿರೋದಂತೆ, ಏಕಶಿಲೆ ಕೆತ್ತನೆ ಮಾಡಿರೋದು. ಅಂದರೆ ಒಂದೇ ಶಿಲೆಯಲ್ಲಿ ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡಿರೋ. ನೂರ ಎಂಟು ಅಡಿ ಇದೆ. ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ಈ ಕಲ್ಲು ತಮಿಳ್ನಾಡಿಂದ ತಂದಿರೋದಂತೆ. ಜಯಲಲಿತಾ ಅವರಿದ್ದಾಗ ಪರ್ಮಿಷನ್ ತಗೊಂಡಿದ್ರಂತೆ ಈ ಕಲ್ಲು ಕರ್ನಾಟಕಕ್ಕೆ ತಗೊಬರೋಕ್ಕೆ ಅಂತ. ಅಲ್ಲಿರೋ ಪೂಜಾರಪ್ಪ ಒಬ್ಬರು ಹೇಳಿದ್ರು ಎಲ್ಲನೂ, ಅದಕ್ಕೋಸ್ಕರ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ನಿಜವಾಗ್ಲೂ ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಒಂದು ಸಲ ವಿಸಿಟ್ ಮಾಡಿ. ಯಾರೆಲ್ಲ ನಮ್ಮ ಗೋವಿಂದನ ಭಕ್ತರಿದ್ದೀರೋ ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿ ಫೀಲ್ ಆಯಿತು ನಮಗಂತೂ. ಬಂದಿದ್ದಕ್ಕೂ ನಮಗೆ ಏನೂ ಲಾಸ್ ಇಲ್ಲ ಅನ್ನಿಸ್ತು. ಯಾಕೆಂದರೆ ದೇವ್ರನ್ನ ನೋಡೋಕ್ಕೆ ಬಂದರೆ ಇವಾಗ ನಮ್ಗೆ ಒಂದೊಂದು ಕಡೆ ಒಂದೊಂದು ಫೀಲ್ ಆಗುತ್ತೆ. ನಾನು ವಿಡಿಯೋದಲ್ಲೆಲ್ಲ ನೋಡಿದೆ, ಇಷ್ಟು ಚೆನ್ನಾಗಿದೆಯಾ ಅಂತ ತುಂಬ ಅನ್ನಿಸ್ತಿತ್ತು. ನೋಡಬೇಕು ಅಂತ ಹೋದೆ, ನಿಜವಾಗ್ಲೂ ನೋಡಿತ್ತು ಮನಸ್ಸಿಗೆ ತುಂಬಾ ಖುಷಿ ಆಯಿತು.
ಜನ ಅಂದ್ರೆ ಜನ, ಲೈನ್ ನೋಡಿ ಅಲ್ಲಿವರೆಗೂ ಇದೆ. ಅಲ್ಲಿ ಒಳಗಡೆ ಹೋಗ್ಬೇಕು.
ಗಣೇಶ.
ಹಂಡ್ರೆಡ್ ರುಪೀಸ್ ಒಬ್ರಿಗೆ. ಅಮ್ಮ, ಮೇಲೆ ಹೋಗ್ತಾ ಇದ್ವಿ, ಮೇಲೆ ನೋಡ್ಕೊಂಬರೋಣ ಅಂತ. ಕೆಳಗಡೆ ಎಲ್ಲ ದೇವ್ರ ದರ್ಶನಕ್ಕೆ ಹೋಗ್ತಾರೆ. ಇಲ್ಲಿ ಮೇಲೆ ನೋಡ್ಕೊಂಡು ಕೆಳಗಡೆ ಹೋಗ್ಬೇಕಂತೆ ದೇವ್ರ ದರ್ಶನಕ್ಕೆ, ಅದಕ್ಕೇನೆ ಹೋಗ್ತಾ ಇದ್ದೀವಿ. ಮಗಳು ಹತ್ತುತ್ತಾ ಇದ್ದಾಳೆ. ಹುಷಾರಮ್ಮ. ಯಪ್ಪ, ಮೇಲೆ ಬಂದು ವ್ಯೂ ನೋಡಿ ಹೆಂಗೆ ಕಾಣಿಸ್ತೈತಲ್ಲ.
ಪಾದ ನೋಡು.
ಪಾದ ನೋಡು.
ಟೆನ್ ಡೇಸ್. ಕರೆಕ್ಟಾ? ಆಶೀರ್ವಾದ ಮಾಡ್ತವ್ರೆ ಕಲ್ಲಿನ ಮೇಲೆ ಕೂತ್ಕೊಂಡು ಆಶೀರ್ವಾದ. ದೇವಸ್ಥಾನದ ಮ್ಯಾಪ್.
ದೇವಸ್ಥಾನಕ್ಕೆ ಹೋಗಕ್ಕೆ ಲೈನಲ್ಲಿ ನಿಂತಿದ್ದೀವಿ. ಜನ ಇವತ್ತು.
ಸಂಡೇ.
ತಗೋ ತಕೋಬೋದು, ಆದ್ರೆ ಕರ್ನಾಟಕ ಬರಲ್ಲ.
ಕೆತ್ತಿರ ಬಡಿತದೆ.
ಅಲ್ಲಿ ತಮಿಳ್ನಾಡು ಒಂದೇ ವರ್ಷದಿಂದ ತಯಾರಿಸಿ ಒಂದೇ ಗಾಡಿಯಲ್ಲಿ. ಆ ಒಂದು ವರ್ಷ.
ಎಷ್ಟು?
ಒಂದು ವರ್ಷ ಆಯ್ತು ತೊಗೊಂಬರಕ್ಕೆ.
ಒಂದು ವರ್ಷ.
ತಗೋಬರಕ್ಕೆ.
ತಗೊಂಬರಕ್ಕೆ ಬೆಂಗಳೂರಿಗೆ ಒಂದು ವರ್ಷ ಆಯ್ತು.
ಹ್ಞೂ.
ಒಂದೇ ಒಂದೇ ಕಲ್ಲಲ್ಲಿ ಕೆತ್ತಿರೋದಾ?
ಹಾ, ಇದು ರಾಮ ಲಕ್ಷ್ಮಣ ಸೀತೆ.
ರಾಮ ಲಕ್ಷ್ಮಣ.
ಇದು ವಿಷ್ಣು ವಿಷ್ಣು ರೂಪ ಬಂದು ಅಲ್ಲಿ ಅಲ್ಲಿಂದ ಮಾಡ್ಕೊಂಡು ಅಲ್ಲಿ ಅರ್ಧ ಎಲ್ಲ ಇದು ಮಾಡ್ಕೊಂಡ್ ಬಂದಿದ್ದು, ಇಲ್ಲಿ ಬಂದು ಫುಲ್ ಕಂಪ್ಲೀಟ್ ಮಾಡಿದ್ದು. ಅಲ್ಲಿ ಫುಲ್ ಗ್ರೈನೇಟ್ ಕೊಡಲ್ಲ, ಅದು ಗ್ರೈನೇಟ್, ಅದು ಸ್ಟೋನ್ ಅಲ್ಲ, ಬ್ಲೂ ಅಂಡ್ ಬ್ಲ್ಯಾಕ್ ಗ್ರೈನೇಟ್ ಅದು.
ಬಾಬಾ ಸರಿ ಹತ್ತು ರೂಪಾಯಿ ಹತ್ತು ರೂಪಾಯಿ. ಬೇಗ ನೀನ್ ಯಾಕೋ ಹಿಂಗೆ ಎತ್ಕೋತೀನಿ, ನೀನ್ ಹಾಕ್ತೀಯಾ? ಬೇಡ ಅಪ್ಪ, ಒಂದ್ ರೂಪಾಯಿ ಕೊಡಪ್ಪ.
ಬಟ್ಟಿ ಕೊಂಡಿರ್ತೀನಿ. ಕಾಳಿಂಗ ಮಾಡ್ತಾನೆ ಕೃಷ್ಣ. ನೋಡ್ಕೊಂಡ್ ಬಾ.
ಹ್ಞೂ ಅಮ್ಮ, ಈಚೆ ಬಂದ್ವಿ.
ಅಲ್ಲಿ ಕುತ್ಕೊಳ್ಳೋಣ ಅಂದ್ರೆ ಚೆನ್ನಾಗೈತೆ ನೀರು.
ಈ ವೆಂಕಟರಮಣ ಸ್ವಾಮಿ ಕಲ್ಲು ಬಂದು ತಮಿಳ್ನಾಡ್ದಂತೆ. ಜಯಲಲಿತಾ ಅವರಿದ್ದಾಗ ಪರ್ಮಿಷನ್ ತೊಗೊಂಡಿದ್ರಂತೆ. ಪರ್ಮಿಷನ್ ತೊಗೊಂಡು ಅದು ಸುಮಾರು ಕೆತ್ತನೆ ಮಾಡೋಕ್ಕೆ ಏನಂದರು ಏಳು ವರ್ಷ ಟೈಮ್ ತೊಗೊಂಡಿದ್ದಾರಂತೆ. ಆಮೇಲೆ ಮತ್ತೆ ಅದು ಕಲ್ಲು ಎಲ್ಲ ಕೆತ್ತನೆ ಮಾಡಿದ್ದಾದಮೇಲೆ ತಮಿಳ್ನಾಡಿಂದ ನಮ್ಮ ಕರ್ನಾಟಕಕ್ಕೆ ತೊಗೊಂಬರೋಕ್ಕೆ ಸುಮಾರು ಒಂದು ವರ್ಷ ಟೈಮ್ ಹಿಡ್ದಿದೆಯಂತೆ. ಅಲ್ಲಿ ತೊಗೊಂಡು ಬಂದಮೇಲೆನೂ ಇಲ್ಲಿ, ಏಕೆಂದರೆ ಇದು ಸಿಟಿ ಮಧ್ಯೆ ಇರೋದು ಈಜಿಪುನ, ಅಲ್ಲಿ ರೋಡೆಲ್ಲ ತುಂಬಾ ಚಿಕ್ಕದು. ಅಲ್ಲಿರೋ ಮನೆಗಳು ಮತ್ತು ಅಂಗಡಿಗಳು ಎಲ್ಲ ಒಡೆದಾಕಿ ಅಲ್ಲಿರೋ ಜನರು ತುಂಬ ಸಪೋರ್ಟ್ ಮಾಡಿದಾರಂತೆ. ಅಲ್ಲಿ ಎಲ್ಲ ಪರ್ಮಿಷನ್ ತೊಗೊಂಡು ದೇವ್ರ ವಿಗ್ರಹ ಮಾಡ್ತೀವಿ ಅಂದರೆ ತುಂಬ ಸಪೋರ್ಟ್ ಮಾಡಿದಾರಂತೆ. ಹಾಗೆ ಎಲ್ಲ ಮನೆಗಳು ಅಂಗಡಿಗಳು ಎಲ್ಲ ಒಡೆದಾಕಿದ್ದಿತ್ತೆಲ್ಲ ಮತ್ತೆ ಕಟ್ಕೊಟ್ಟಿದ್ದಾರಂತೆ. ಇಂಥ ಸಿಟಿ ಮಧ್ಯದಲ್ಲಿ ನೂರ ಎಂಟು ಅಡಿ ವಿಗ್ರಹ ನಿಲ್ಲಿಸ್ಬೇಕಂದ್ರೆ ಅಷ್ಟು ಸಾಮಾನ್ಯ ಮಾತಲ್ಲ. ನಾವಿಷ್ಟು ನೋಡ್ಕೊಂಬಂದಷ್ಟು ಸುಲಭನೂ ಅಲ್ಲ. ಅಷ್ಟು ಮಾಡಿದಾರಲ್ವ, ನಿಜವಾಗ್ಲೂ ತುಂಬಾ ಗ್ರೇಟ್ ಅನ್ಬೋದು. ನನಗೆ ನೋಡಿ ತುಂಬಾ ಖುಷಿ ಆಯಿತು. ದಯವಿಟ್ಟು ಯಾರಾದರೂ ನೋಡೋರಿದ್ರೆ ಹೋಗಿ ನೋಡ್ಕೊಂಬನ್ನಿ. ತುಂಬಾ ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ, ನೋಡೋಕ್ಕೆ ಅಷ್ಟೇ ತುಂಬ ಚೆನ್ನಾಗಿದೆ. ನಾವಿಲ್ಲಿ ಅಲ್ಲಿ ಕೊಬ್ಬರಿ ಮಿಠಾಯಿ ಮತ್ತು ಜಾಮೂನ್ ತೊಗೊಂಡು ತಿನ್ಕೊಂಡು ಹಾಗೆ ಮನೆಗೆ ಬರ್ತಿದ್ವಿ. ನಮ್ಮ ಯಜಮಾನ್ರು ಸಿಟಿ ಸೆಂಟ್ರಲ್ಲಿ ಟಿಪ್ಪು ಸುಲ್ತಾನ್ ಕೋಟೆ ಇದೆ ನೋಡ್ತೀರಾ ಅಂತಂದರು. ಸರಿ ಅಂತಂದ್ಬಿಟ್ಟು ಇನ್ನೂ ಟೈಮ್ ಇತ್ತಲ್ಲ ಅಂತಂದ್ಬಿಟ್ಟು ಮಕ್ಳಿಗೂ ತೋರಿಸೋಣ ಅಂತಂದ್ಬಿಟ್ಟು ಬಂದ್ವಿ. ತುಂಬಾ ಚೆನ್ನಾಗಿದೆ. ನಾನು ಇದು ಸೆಕೆಂಡ್ ಟೈಮ್ ನೋಡ್ತಾ ಇರೋದು, ಆವಾಗೊಂದ್ಸಲಿ.
ನೋಡಿ ಟಿಪ್ಪು ಸುಲ್ತಾನ್ ಕೋಟೆ. ಹಾಂ, ಆಗಲೇ ನೋಡಿ ಎಷ್ಟು ಉದ್ದ ಇದೆ. ಸಾರಿ, ಟಿಪ್ಪು ಸುಲ್ತಾನ್ ಕೋಟೆ ನಮ್ಮ ಬೆಂಗಳೂರಲ್ಲಿರೋದು.
ಕುತ್ಕೊಳ್ಳಮ್ಮ. ಅಯ್ಯೋ ನಿಧಾನ.
Randomly you take. She want cash. எடுங்க. இல்ல, அந்த பக்கம் தான் எடுக்கணும்னு அப்புறம் என்ன பத்து பேர் இருப்பாங்க. I have already started what you
Who has goggle, ra?
Here. Who has I won't get goggle, so be careful.
ಏ ಅಳಿಲು ಅಳಿಲು ಅಲ್ಲಿ.
ಎಲ್ಲಿ?
ಟಿಪ್ಪು ಸುಲ್ತಾನ್ ಕೋಟೆ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ನನ್ನ ಮಕ್ಕಳಂತೂ ಅಲ್ಲಿದ್ದಾರೆ ನೋಡಿ. ಅಮ್ಮ ಎಷ್ಟು ಪ್ರಶಾಂತವಾಗಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ ನೋಡೋಕ್ಕೆ.
ಜೈಲು.
ಕರೆಕ್ಟ್ పెన్ను పెట్టాల్సింది.
ಇದೆಲ್ಲ ಜೈಲು.
ಇದು ಅಮ್ಮ ಏನಿದು? ಬೊಂಬೆ ಬಿಟ್ಟು.
ಹ್ಞೂ. ಸರಿ, ದೇವಸ್ಥಾನಕ್ಕೆ ಹೋಗಿತ್ತು ಖುಷಿ ಆಯ್ತಾ?
ಹ್ಞೂ ಹ್ಞೂ ಹ್ಞೂ, ಆಯ್ತು.
ಟಿಪ್ಪು ಸುಲ್ತಾನ್ ಕೋಟೆ ನೋಡಿದ್ರಾ? ಚಿನ್ನಪ್ಪ ಕೋಟೆ ನೋಡ್ದ?
ಅಮ್ಮ ಇದಂಗಿದ್ದು.
ಯಾವುದು ಕೊಡಮ್ಮ ಒಂಚೂರು.
ಇನ್ನು ಕೋಟೆ ದೇವಸ್ಥಾನ ನೋಡ್ಕೊಂಡು ಮನೆಗೆ ಹೊರಟಿದ್ದೀವಿ. ಈ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಯಾರಿಗಾದರೂ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.